ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ವಿಷಯ ಅಂತ ಅಂದರೆ, ಸೊ ಎಲ್ಲರಿಗೂ ಭಾನುವಾರ ಏನು ಟೈಮಿಂಗ್ಸಲ್ಲಿ ಕಳಸ ಸಡಿಲಿಸ್ಬೇಕು, ವಿಸರ್ಜನೆ ಮಾಡಬೇಕು ಅಂತ ತುಂಬ ಜನಕ್ಕೆ ತುಂಬ ಡೌಟ್ಸ್ ಇದೆ. ಸೊ ಆ ಡೌಟ್ಸ್ನ ಕ್ಲಿಯರ್ ಮಾಡೋಣ ಅಂತ ಬಂದಿದ್ದೀನಿ. ಯಾವ ಟೈಮಿಗೆ ವಿಸರ್ಜನೆ ಮಾಡಬೇಕು, ಟೈಮಿಂಗ್ಸ್ ಯಾವಾಗ ಚೆನ್ನಾಗಿದೆ ಬನ್ನಿ ತೋ ಹೇಳ್ತೀನಿ ನಿಮಗೆ. ಸೊ ಭಾನುವಾರ ಬಂದು ಬೆಳಗ್ಗೆನೇ ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ಹೇಳ್ತಾರೆ. ಸೊ ಭಾನುವಾರ ಬೆಳಗ್ಗೆನೇ ಚೆನ್ನಾಗಿಲ್ಲ ಟೈಮಿಂಗ್ಸು. ಸೊ ಆರು ಗಂಟೆಯಿಂದ ನಾಲ್ಕೂವರೆಗೇ ರಾಹುಕಾಲ ಬಂದಿದೆ. ಯಮಗಂಟ ಕಾಲ ಬಂದು ಹನ್ನೆರಡು ಗಂಟೆಯಿಂದ ಒಂದೂವರೆ ಬಂದಿದೆ. ಗುಳಿಕ ಕಾಲ ಬಂದು ಮೂರು ಗಂಟೆಯಿಂದ ನಾಲ್ಕೂವರೆ ಬಂದಿದೆ. ಇದು ಮೂರು ಟೈಮಿಂಗ್ಸು ನಮಗೆ ಚೆನ್ನಾಗಿಲ್ಲ. ಸೊ ನಮಗೆ ಚೆನ್ನಾಗಿರೋ ಟೈಮಿಂಗ್ಸು ಬಿಡೋ ಟೈಮಿಂಗ್ಸ್ ಏನಂತ ಅಂದರೆ, ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡರವರೆಗೂ, ಹನ್ನೆರಡು ಗಂಟೆವರೆಗೂ ತುಂಬ ಚೆನ್ನಾಗಿದೆ ಟೈಮಿಂಗ್ಸು ವಿಸರ್ಜನೆ ಮಾಡೋದಕ್ಕೆ. ಯಾರೇ ಭಾನುವಾರ ಬೆಳಗ್ಗೆ ವಿಸರ್ಜನೆ ಮಾಡಬೇಕು ಅಂದರೆ ಒಂಬತ್ತರಿಂದ ಹನ್ನೆರಡರೊಳಗೆ ವಿಸರ್ಜನೆ ಮಾಡ್ಕೊಳ್ಳಿ. ಸೊ ಮೂರು ದಿನ ಕುಂಡಿಸ್ಕೊಂಡಿರೋರು ಎಲ್ಲರೂ ಸೊ ಅದೇ ಟೈಮಿಂಗ್ಸಿಗೆ ಬಿಡೋದು. ಒಂಬತ್ತರಿಂದ ಆರು ವಿಸರ್ಜನೆ ಮಾಡ್ಕೊಳ್ಳಿ. ತಿರ್ಗಾ ಮಧ್ಯಾಹ್ನ ಎರಡು ಗಂಟೆಯಿಂದ ಮತ್ತು ಮೂರು ಗಂಟೆವರೆಗೂ ಟೈಮಿಂಗ್ಸ್ ಚೆನ್ನಾಗಿದೆ, ಒನ್ ಅವರ್ ಚೆನ್ನಾಗಿದೆ ಅಷ್ಟೇ. ಮತ್ತು ಸಂಜೆ ಆರು ಆರು ಗಂಟೆ ಮೇಲೆ ಆರರಿಂದ ಏಳುವರೆ ಅಷ್ಟರಲ್ಲಿ ವಿಸರ್ಜನೆ ಮಾಡ್ಕೊಳ್ಳಿ ಯಾರೇ ಮಾಡೋರಿದ್ರೂ. ಈ ಟೈಮಿಂಗ್ಸಲ್ಲಿ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಯಾವ ಥರ ಸಡಿಲಿಸ್ಬೇಕು ಏನು ಅದೆಲ್ಲ ಹೇಳ್ತೀನಿ ಬನ್ನಿ. ನಾವು ಪೂಜೆ ಡೈಲಿ ಯಾವ ಥರ ಮಾಡಿದ್ವಿ, ಬೆಳ ಭಾನುವಾರ ಕೂಡ ಬೆಳಗ್ಗೆ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಆಗಿದ ತಕ್ಷಣ ಕಳಸನ ಸಡಿಲಿಸ್ಬಾರ್ದು. ಪೂಜೆ ಆಗಿ ಹಿಂದೆಯೇ ದೀಪ ಎಲ್ಲ ಉರಿತಾ ಇರುತ್ತಲ್ವ, ಸೊ ಸ್ವಲ್ಪ ಹೊತ್ತು ದೀಪ ಉರಿಯೋದಕ್ಕೆ ಬಿಡಬೇಕು. ದೀಪ ಎಲ್ಲ ಹುರಿದು ಒಂದು ಅರ್ಧ ಗಂಟೆ ಆದಮೇಲೆ ಆ ಕಳಸನ ಬಲಗಡೆ, ಎಡಗಡೆ ಅಲ್ಲ ಬಲಗಡೆಗೆ ಸಡಿಲಿಸ್ಬೇಕು. ಮೂರು ಸಲ ಬಲಗಡೆಗೆ ಸಡಿಲಿಸಿ ಬಿಡಬೇಕು. ಆವಾಗ ಕಳಸನ ಸಡಿಲಿಸ್ದಂಗೆ ಆಗುತ್ತೆ. ಆವಾಗ ಹೂವು ಅದೆಲ್ಲ ಏನೇನೋ ದೇವ್ರ ಮೈ ಮೇಲೆ ಹಾಕಿರ್ತೀವಿ, ಅದನ್ನೆಲ್ಲ ಕಾಲಲ್ಲಿ ತುಳಿಯೋ ಹಾಗಿಲ್ಲ. ಅದನ್ನೆಲ್ಲ ನೀವು ಮರದ ಬುಡಕ್ಕೋ ಇಲ್ಲಾಂದರೆ ಪಾಟಿಗೋ ಏನಕ್ಕಾದ್ರೂ ಹಾಕಿ, ಮತ್ತು ಕಾಲಲ್ಲಿ ಮಾತ್ರ ತುಳಿಬಾರ್ದು. ಮತ್ತು ಅಕ್ಷತೆ ಎಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ನೀಟಾಗಿ ಎತ್ಕೋಬೇಕು. ನೀವು ಎತ್ಕೊಂಡು ನೀಟಾಗಿ ಹಾಕಬೇಕು. ಮತ್ತು ಕಳಸದಲ್ಲಿ ಏನೇನು ಸಾಮಾನು ಹಾಕಿರ್ತೀವಿ, ಮತ್ತು ಇವಾಗ ಬಾದಾಮಿ, ಕಲ್ಸಕ್ಕರೆ, ಗೋಮಾತೆ ಚಕ್ರ ಎಲ್ಲ ಹಾಕಿರ್ತೀವಿ. ತಿನ್ನೋ ಐಟಮ್ನ ಎತ್ಕೊಂಡು ಸಹ ನೀವು ಯೂಸ್ ಮಾಡ್ಕೋಬೋದು ತಿನ್ನೋದಕ್ಕೆ. ಮತ್ತು ಗೋಮಾತೆ ಚಕ್ರ, ಶಂಕು ಚಕ್ರ ಅದೆಲ್ಲ ಎತ್ಕೊಂಡು ನೀವು ತೊಳೆದು ನೀಟಾಗಿ ಬೀರುಗೆ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಕೂಡ ನಾವು ಯೂಸ್ ಮಾಡ್ಕೋಬೋದು ಅದನ್ನು. ದೇವ್ರಿಗೆ ಹಾಕಿರೋದನ್ನ ಏನು ಯೂಸ್ ಮಾಡೋಲ್ಲ ಅನ್ನೋ ಆ ಥರ ಏನಿಲ್ಲ, ನೆಕ್ಸ್ಟ್ ಟೈಮ್ ಕೂಡ ಯೂಸ್ ಮಾಡ್ಬೋದು. ನೀಟಾಗಿ ಎತ್ತಿ ಬೀರು ಒಳಗಡೆ ಇಡಿ, ಒಂದು ಹತ್ತಿ ಹಾಕಿ. ಮತ್ತು ಇನ್ನೊಂದು ಏನು ಅಂದರೆ, ಅದಕ್ಕೆ ಹಾಕಿರೋ ನೀರನ್ನು ಕೂಡ ಅಷ್ಟೇ ಏನು ಮಾಡಬೇಕು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ನಾವು ಕಳಸಕ್ಕೆ ಯೂಸ್ ಮಾಡಿರೋ ನೀರನ್ನ ಸೊ ಮನೆಗೆ ಪ್ರೋಕ್ಷಣೆ ಮಾಡಬೇಕು. ಫಸ್ಟು ನಾವು ಎತ್ಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಅದನ್ನು ತುಂಬ ಒಳ್ಳೆಯದಾಗುತ್ತೆ. ಇನ್ನೂ ತುಂಬ ಜಾಸ್ತಿ ನೀರು ಇದೆ ಅಂದರೆ ನಮಗೆಲ್ಲ ಪ್ರೋಕ್ಷಣೆ ಮಾಡ್ಕೋಬೇಕು.
ನಮಗೆ ಯಾವ ಥರ ಪ್ರೋಕ್ಷಣೆ ಮಾಡೋದು ಅಂದರೆ, ನೀವು ಸ್ನಾನ ಮಾಡ್ತೀರಲ್ವ, ಸೊ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿ, ಅದು ಪ್ರೋಕ್ಷಣೆ ಮಾಡಿಕೊಂಡು ಅಷ್ಟೇ ಒಳ್ಳೆಯದು. ಮತ್ತು ಅದಕ್ಕೆ ಹಾಕಿರೋದನ್ನು ಅಷ್ಟೇನೆ ಏನಕ್ಕಾದ್ರು ಯೂಸ್ ಮಾಡಿ. ಮತ್ತು ನಾವು ಏನು ಕಳಸದೆಡೆ ಅಕ್ಕಿ ಹಾಕಿರ್ತೀವಲ್ವ, ಅದನ್ನು ಸ್ವೀಟ್ ಮಾಡಿ ಎಡೆಗಿಡಿ. ತುಂಬ ಅಕ್ಕಿ ಜಾಸ್ತಿ ಇದೆ, ಅಷ್ಟನ್ನು ಸ್ವೀಟ್ ಮಾಡೋಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ದೇವಸ್ಥಾನ ಯಾವುದಾದ್ರೂ ಹೆಣ್ಣು ದೇವರು ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡ್ತೀರಲ್ವ, ಮಡ್ಲಕ್ಕಿ ಜೊತೆ ಕೊಡಿ. ಅದನ್ನು ಯಾವತ್ತೂ ಅಷ್ಟೇ ನಾನ್ ವೆಜ್ ಯೂಸ್ ಮಾಡ್ಬೇಕಾದ್ರೆ ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಓನ್ಲಿ ಸ್ವೀಟಿಗೆ ಮಾತ್ರ ಯೂಸ್ ಮಾಡಿ ಅದನ್ನು. ಮತ್ತು ಕಾಯಿನ ಏನು ಮಾಡಬೇಕು ತುಂಬ ಜನ ಕೇಳ್ತೀರಾ. ಕಾಯಿನ ನಾವು ಅದನ್ನು ಅಷ್ಟೇನೆ, ನಾವು ದೇವ್ರಿಗೆ ಯಾವತ್ತು ಕಡಲ ಸಲ್ಲಿಸ್ತೀವಿ ಅವತ್ತೇ ನಾವು ಏನಾದ್ರು ಸ್ವೀಟ್ ಮಾಡಿ ಲಕ್ಷ್ಮೀನೂ ಫೋಟೋ ಕೂಡ ನಾವು ಪೂಜಿರ್ತೀವಿ. ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ನಾವೇನಾದ್ರು ಸ್ವೀಟ್ ಪೊಂಗಲ್ಲು ಇಲ್ಲಾಂದರೆ ಕಾಯಿ ಒಬ್ಬಟ್ಟು ಏನಾದರೂ ಕೊಬ್ಬರಿ ಮಿಠಾಯಿ ಏನಾದ್ರು ಮಾಡಿ ಮಕ್ಳಿಗೆ ಕೊಡಿ, ಇಲ್ಲ ಅಂದರೆ ನೀವೇ ಮನೇಲಿ ಏನಾದ್ರು ಮಾಡ್ಕೊಂಡು ತಿನ್ನಿ. ಮಾಡಿ ಸ್ವಲ್ಪ ಎಡೆಗಿಡಬೇಕು, ಅವತ್ತೇ ಇಡಬೇಕು. ಶುಕ್ರವಾರ ನೆಕ್ಸ್ಟ್ ಶುಕ್ರವಾರ ಇಡೋಣ ಅಂತ ಎಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ನಾವು ಯಾವತ್ತು ಕಳಸನ ಸಡ್ಲಿಸ್ತೀವಿ ಆವತ್ತೇ ಕೂಡ ನೀವು ಏನಾದ್ರು ನೈವೇದ್ಯನ ಮತ್ತೆ ಮಾಡಿಡಿ, ಮಾಡಿಟ್ಟು ಯೂಸ್ ಮಾಡ್ಕೊಳ್ಳಿ. ದೇವ್ರಿಗೆ ಮಡ್ಲಕ್ಕಿ ಕೂಡ ಕೊಡಿ. ಮತ್ತು ನೀವು ಏನು ದೇವ್ರಿಗೆ ಎಡೆ ಅಂತ ಇಟ್ಟಿರ್ತೀರ, ಸೊ ದುಡ್ಡಾಗಿರ್ಬೋದು, ಹಣ್ಣು ಹಂಪ್ಲಾಗಿರ್ಬೋದು, ಏನಾದರೂ ಸರಿ ಸ್ವಲ್ಪ ಜನಕ್ಕೆ ದಾನ ಮಾಡಿ, ಅದು ತುಂಬ ಶ್ರೇಷ್ಠ ನಮಗೆ. ದಾನ ಮಾಡೋರಿಗೆ ಲಕ್ಷ್ಮಿ ಒಲಿತಾಳಂತೆ. ದಾನ ಮಾಡಿ ಸ್ವಲ್ಪ ಹಣ್ಣುಗಳ್ನ ಯಾರಾದ್ರು ಭಿಕ್ಷುಕರಿರ್ತಾರೆ ದೇವಸ್ಥಾನದ ಹತ್ರ, ಇದಿಲ್ದವ್ರು ಇರ್ತಾರೆ, ಅವರಿಗೆ ಸ್ವಲ್ಪ ದಾನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೂ ಕೂಡ. ಮತ್ತು ಇವಾಗ ಏನೇನು ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತೋಗಿದೆ. ನಾವು ದೇವ್ರಿಗೆ ಏನು ಸೀರೆ ಉಡ್ಸಿರ್ತೀವಿ, ಒಡವೆ ಹಾಕಿರ್ತೀವಿ, ಅದನ್ನೆಲ್ಲ ಸೊ ನಮ್ಮ ಮೈ ಮೇಲೆ ಒಂದ್ಸಲ ಹಾಕ್ಕೊಂಡು ಆಮೇಲೆ ಬೀರುಗೆ ಎತ್ತಿಡಿ. ಮುಖವಾಡನೂ ಅಷ್ಟೇ, ಅದನ್ನು ಸೇಫ್ಟಿಯಾಗಿ ಸೊ ಹತ್ತಿ ಎಲ್ಲ ಹಾಕಿ ಎತ್ತಿಡಿ. ಅದನ್ನು ಸೀರೆ ಒಂದ್ಸಲಿ ನಾವು ಫಸ್ಟು ಬಿಚ್ಚುತ್ತಿದ್ದಂಗೆ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ನೀವು ಸೊ ಎತ್ತಿಟ್ಕೊಳ್ಳಿ ಅದನ್ನೆಲ್ಲ. ತುಂಬ ಒಳ್ಳೆಯದು ಅದು, ನಮಗೆ ಶ್ರೇಷ್ಠ ಅದು. ಇವತ್ತಿನ ವೀಡಿಯೋಸ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much for watching. ನನ್ನ ವೀಡಿಯೋಸ್ ಹಿಂಗೆ ಹಾಕ್ತಾ ಇರ್ತೀನಿ, ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you so much for all friends. Thank you.